Welcome to wishful aduge mane. ಇವತ್ತು ನೋಡಿ ನಾವು ಉಪ್ಪಿಟ್ಟಿನ ರವೆನ ತಗೊಂಡಿದ್ದೀನಿ. ಉಪ್ಪಿಟ್ಟಿನ ರವೆಯಿಂದ ಒಂದು ಸೂಪರಾಗಿರೋ ರೆಸಿಪಿನೇ ಮಾಡೋಣ. ಏನಂದರೆ ನಾವು ಯಾವಾಗಲೂ ಉಪ್ಪಿಟ್ಟು ಮಾಡ್ಕೊಳ್ತಾ ಇರ್ತೀವಿ, ಇಲ್ಲಾಂದರೆ ದೋಸೆ ಮಾಡ್ಕೊಳ್ತಾ ಇರ್ತೀವಲ್ವ. ಇವತ್ತು ಡಿಫ್ರೆಂಟ್ ಆಗಿರೋ ಒಂದು ರೆಸಿಪಿನ ಮಾಡೋಣ. ಹೇಗೆ ಮಾಡೋದು ಅಂತ ತೋರಿಸ್ತೀನಿ, ನೋಡೋಣ ಬನ್ನಿ. ನೋಡಿ, ಮೊದಲಿಗೆ ಒಂದು ಸ್ವಲ್ಪ ಗೋಡಂಬಿನ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಪಿಸ್ತಾ, ಸ್ವಲ್ಪ ಬಾದಾಮಿನ ಹಾಕ್ಕೊಂಡು ತರಿ ತರಿಯಾಗಿ ರುಬ್ಕೊಬೇಕು. ಒಂದು ಸರಿ ತಿರುಗಿಸ್ಕೊಂಬಂದರೆ ಸಾಕಾಗತ್ತೆ. ನೋಡಿ, ನಾನಿಲ್ಲಿ ಈ ಥರ ತರ್ತರಿಯಾಗಿ ಮಾಡ್ಕೊಂಬಂದಿದ್ದೀನಿ. ಇಷ್ಟು ದಪ್ಪ ದಪ್ಪ ಪೀಸ್ ಇರಬೇಕು, ಜಾಸ್ತಿ ಪೌಡರ್ ಥರ ಮಾಡ್ಕೊಬೇಡಿ. ಇದನ್ನು ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ನೋಡೋಣ ಬನ್ನಿ. ನೋಡಿ, ಇಲ್ಲಿ ಮೊದಲಿಗೆ ಒಂದು ಮಿಕ್ಸಿ ಜಾರ್ನ ತಗೊಂಡಿದ್ದೀನಿ. ನಮಗೆ ಐಟಮ್ನ ಮಾಡೋಕ್ಕೆ ಜಾಸ್ತಿ ಪಾತ್ರೆನೂ ಬೇಕಾಗಲ್ಲ. ನೋಡಿ, ಇಲ್ಲಿ ಎರಡು ಬೌಲ್ ಆಗುವಷ್ಟು ರವೆನ ಸೇರಿಸ್ಕೊಳ್ತಾ ಇದ್ದೀನಿ. ಬೌಲ್ ನೋಡ್ತಾ ಇದ್ದೀರಲ್ಲ, ಈ ಥರದ್ದು ಒಂದು ಬಟ್ಲು ತೊಗೊಂಡಿದ್ದೀನಿ. ಎರಡು ಬೌಲ್ ಆಗುವಷ್ಟು ರವೆನ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಇದನ್ನು ಮೆಜರ್ಮೆಂಟ್ ಮುಖಾಂತರನೇ ಮಾಡಬೇಕು. ನೋಡಿ, ಇನ್ನೊಂದು ಬೌಲ್ ರವೆ ಕೂಡ ಸೇರಿಸ್ಕೊಂಡಿದ್ದೀನಿ. ಹಾಗೆಯೇ ಒಂದು ಬಟ್ಟಲು ಸಕ್ಕರೆನ ಹಾಕ್ಕೊಳ್ತಿದ್ದೀನಿ. ನಾವು ಯಾವ ಬೌಲ್ ಮೆಜರ್ಮೆಂಟ್ ತಗೊಂಡಿರ್ತೀವೋ ಅದೇ ಬೌಲಿಂದ ಹಾಕೋಬೇಕು. ನೋಡಿ, ಒಂದು ಬಟ್ಲಾಗುವಷ್ಟು ಸಕ್ಕರೆನ ಹಾಕ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಒಂದು ಸ್ಪೂನ್ ಆಗುವಷ್ಟು ಬೇಕಿಂಗ್ ಸೋಡಾನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅಡುಗೆ ಸೋಡಾನ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ನಾಲ್ಕು ಏಲಕ್ಕಿನ ಸಿಪ್ಪೆ ತೆಗೆದು ಹಾಕ್ಕೊಳ್ತಾ ಇದ್ದೀನಿ. ಏಲಕ್ಕಿ ಹಾಕೋದ್ರಿಂದ ಫ್ಲೇವರ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಯಾರು ಮಾಡೋಕ್ಕೆ ಬರಲ್ಲ ಅಂತೀರ ಅವರು ಕೂಡ ಈ ಸುಲಭವಾಗಿ ಮಾಡ್ಕೋಬೋದು. ಹಾಗೆಯೇ ಒಂದು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ಳೋಣ, ರುಚಿ ಚೆನ್ನಾಗಿರುತ್ತೆ. ನೋಡಿ, ಏಲಕ್ಕಿ ಹಾಕಿದ್ಮೇಲೆ ಇದನ್ನು ಸಣ್ಣದಾಗಿ ಪೌಡರ್ ಥರ ಮಾಡ್ಕೊಂಬರೋಣ. ಸ್ವಲ್ಪನೂ ನೀರು ಹಾಕದೆ ಪೌಡರ್ ಮಾಡ್ಕೊಬೇಕು. ನೋಡಿ, ಈ ಥರ ಪೌಡರ್ ಮಾಡ್ಕೊಂಬಂದಿದ್ದೀನಿ. ಎಲ್ಲ ಮಿಕ್ಸ್ ಆಗಿದೆ. ನೋಡಿ, ಸಕ್ಕರೆ, ಏಲಕ್ಕಿ, ರವೆ ಎಲ್ಲದೂ ಮಿಕ್ಸ್ ಆಗಿದೆ. ನಾವು ಇದನ್ನು ಮಾಡೋಕ್ಕೆ ಜಾಸ್ತಿ ಪಾತ್ರೆ ಮಾಡ್ಕೋಬೇಕು ಅಂತಲೂ ಇಲ್ಲ, ನಮ್ಗೆ ಒಳ್ಳೊಳ್ಳೆ ಐಟಮ್ಗಳು ಬೇಕು ಹೊರ್ಗಡೆಯಿಂದ ತರಬೇಕು ಅಂತಲೂ ಇಲ್ಲ, ಸುಲಭವಾಗಿ ಮಾಡ್ಕೊಬೋದು. ಇವಾಗ ಇದಕ್ಕೇನೆ ನಾವು ಕಾಲು ಕಪ್ಪಾಗುವಷ್ಟು ಮಿಲ್ಕ್ ಪೌಡರ್ನ ಸೇರಿಸ್ಕೊಳ್ಳೋಣ. ಮಿಲ್ಕ್ ಪೌಡರ್ ಸೇರಿಸೋದ್ರಿಂದ ಕೂಡ ತುಂಬಾ ರುಚಿಯಾಗಿ ಬರುತ್ತೆ. ಹಾಗೆಯೇ ಒಂದು ಕಪ್ಪು ರವೆ ಹಾಕಿದ್ವಲ್ಲ, ಆ ಕಪ್ಪಲ್ಲಿ ಒಂದು ಕಪ್ ಆಗುವಷ್ಟು ಮೊಸರನ್ನ ಸೇರಿಸ್ಕೊತಾ ಇದ್ದೀನಿ. ಈಗ ಮೊಸರು ಹಾಕಿದ್ವಲ್ಲ, ಅದೇ ಕಪ್ಪಿಗೆ ಒಂದು ಕಪ್ ಆಗುವಷ್ಟು ಹಾಲನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಇಷ್ಟನ್ನು ಸೇರಿಸ್ಕೊಬೇಕು. ನೋಡಿ, ಮೊಸರು ಹಾಲು ಹಾಕಿದ್ವಲ್ಲ, ಅದೇ ಕಪ್ಪಲ್ಲಿ ಒಂದು ಕಪ್ ಆಗುವಷ್ಟು ನೀವು ಯೂಸ್ ಮಾಡ್ತೀರಲ್ಲ ಅಡುಗೆಗೆ, ಆ ಎಣ್ಣೆನೇ ಬಳಸ್ಕೊಳ್ಳೋಣ. ನಿಮ್ಮ ಪರ್ಟಿಕ್ಯುಲರಾಗಿ ಇದಕ್ಕೇ ಆಯಿಲ್ ತರಬೇಕು ಅಂತ ಏನಿಲ್ಲ, ಮನೇಲಿ ಬಳಸೋ ಎಣ್ಣೆ ಕೂಡ ಬಳಸ್ಬೋದು. ಒಂದು ಸರಿ ಕೆಳಗಡೆಯಿಂದ ನೀಟಾಗಿ ಕೈ ಆಡಿಸ್ಕೊಳ್ಳೋಣ. ನೋಡಿ, ಈ ಥರ ನೀಟಾಗಿ ಕೈ ಆಡಿಸ್ಕೊಬೇಕು. ನೋಡಿ, ಈ ಥರ ಕೈ ಆಡಿಸ್ಕೊಂಡು ಇದನ್ನು ಚೆನ್ನಾಗಿ ರುಬ್ಕೊಂಬರೋಣ. ಮತ್ತು ಇದಕ್ಕೆ ನಾವು ನೀರನ್ನಾಗಲಿ ಯಾವುದನ್ನು ಆ್ಯಡ್ ಮಾಡೋಂಗಿಲ್ಲ, ಇದೇ ಥರನೇ ನಾವು ಮಿಕ್ಸಿ ಮಾಡ್ಕೊಂಡು ಬರೋಣ. ನೋಡಿ, ಅಷ್ಟರೊಳಗೆ ಒಂದು ಪಾತ್ರೆನ ತಗೊಂಡು ಸ್ವಲ್ಪ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಫುಲ್ಲು ನೀಟಾಗಿ ಸರ್ಕೊಬೇಕು ನಾವು, ಎಲ್ಲ ಕಡೆಗೆ ಎಣ್ಣೆ ಇರಬೇಕು. ನೋಡಿ, ಈ ಥರ. ನೋಡಿ, ಈ ಥರ ಆದಮೇಲೆ ಸ್ವಲ್ಪ ಮೈದಾನ ಹಾಕೋಣ.
ನೋಡಿ, ಮೈದಾ ಹಾಕಿ ನೀಟಾಗಿ ಎಲ್ಲ ಕಡೆ ಮೈದಾ ಬರಬೇಕು, ಆ ಥರ ನಾವು ಮಾಡ್ಕೊಬೇಕು. ನಾವು ಈ ಥರ ಮಾಡೋದ್ರಿಂದ ಏನು ಬೆನಿಫಿಟ್ ಅಂತ ಕೂಡ ನಿಮಗೆ ಮುಂದೆ ತಿಳಿಸ್ತೀನಿ. ಸ್ವಲ್ಪ ಮೈದಾ ಉಳಿದಿರೋದನ್ನ ತಕ್ಕೊಳ್ಳೋಣ. ನೋಡಿ, ಈ ಥರ. ನೋಡಿ, ಇದು ರೆಡಿಯಾಗಿದೆ ಅಲ್ಲ. ನೆಕ್ಸ್ಟ್ ಇನ್ನೊಂದು ಪಾತ್ರೆ ಕೂಡ ರೆಡಿ ಮಾಡ್ಕೊಬೇಕು. ಅದನ್ನು ಯಾವ ಥರ ರೆಡಿ ಮಾಡೋದು ಅಂತ ತೋರಿಸ್ತೀನಿ, ನೋಡೋಣ ಬನ್ನಿ. ನೋಡಿ, ನಾನಿಲ್ಲಿ ಸ್ಟೌವ್ನ ಆನ್ ಮಾಡಿಕೊಂಡು ಒಂದು ದಪ್ಪ ತಳ ಇರೋ ಪಾತ್ರೆನ ತೊಗೊಂಡಿದ್ದೀನಿ. ಇದಕ್ಕೇನೆ ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ನೀವು ಉಪ್ಪಿಲ್ಲ ಅಂದರೆ ಮರಳು ಕೂಡ ಸೇರಿಸ್ಕೊಬೋದು. ನೋಡಿ, ಈ ಥರ ಉಪ್ಪು ಹಾಕಿ ನಾವು ಇದನ್ನು ಪ್ರೀ ಹೀಟ್ ಮಾಡ್ಕೊಬೇಕು. ನೋಡಿ, ಇವಾಗ ಇದರೊಳಗಡೆ ಈ ಥರ ಒಂದು ಸ್ಟ್ಯಾಂಡನ್ನು ಇಟ್ಕೊಳ್ಳೋಣ. ನೋಡಿ, ಲಿಡ್ಡನ್ನು ಕ್ಲೋಸ್ ಮಾಡಿ ಮೀಡಿಯಮ್ ಫ್ಲೇಮಲ್ಲಿಟ್ಟು ಬಿಸಿ ಮಾಡ್ಕೊಂಡು ಬರೋಣ. ಒಂದು ಐದರಿಂದ ಹತ್ತು ನಿಮಿಷ ಸಾಕಾಗತ್ತೆ. ಅಷ್ಟರೊಳಗೆ ನಾವು ಮಿಕ್ಸಿ ಮಾಡ್ಕೊಂಡು ಬರೋಣ. ನೋಡಿ, ಇವಾಗ ಬ್ಯಾಟರ್ ರೆಡಿ ಇದೆ. ನಿಮಗೆ ಕಲರ್ ಬೇಕಿದ್ರೆ ಕಲರ್ ಕೂಡ ಹಾಕ್ಬೋದು. ನಾನು ಕಲರ್ ಬೇಡ ಅಂತೇಳಿ ಕಲರ್ನ ಸ್ಕಿಪ್ ಮಾಡಿದ್ದೀನಿ. ಇವಾಗ ನೆಕ್ಸ್ಟು ನೋಡಿ, ನಾವು ಇದಕ್ಕೆ ದ್ರಾಕ್ಷಿ ಕೂಡ ಇಟ್ಕೊಳ್ಳೋಣ. ನಿಮ್ಗೆ ಯಾವ ಡ್ರೈ ಫ್ರೂಟ್ಸ್ ಇಷ್ಟನೋ ಆ ಡ್ರೈ ಫ್ರೂಟ್ಸ್ನ ಕೂಡ ಇದರಲ್ಲಿ ನೀವು ಹಾಕೊಬೋದು. ನೋಡಿ, ಒಂದೊಂದು ಬಾದಾಮನ್ನ ಹಾಗೆ ಇಟ್ಕೊಳ್ತಾ ಇದ್ದೀನಿ. ನೀವು ಕಟ್ ಮಾಡಬೇಕಾದ್ರೆ ಇಟ್ಕೋಬೋದು. ನಾವು ಆವಾಗಲೇ ಡ್ರೈ ಫ್ರೂಟ್ಸ್ನ ಪುಡಿ ಮಾಡಿ ಇಟ್ಕೊಂಡ್ವಲ್ಲ, ಅದನ್ನು ಕೂಡ ಸ್ವಲ್ಪ ಕೆಳಗಡೆ ಹಾಕೋಣ. ನೋಡಿ, ಇವಾಗ ನಾವು ಮಿಕ್ಸ್ ಮಾಡಿ ಮಿಕ್ಸಿಲಿ ಇಟ್ಕೊಂಡಿದ್ವಲ್ಲ, ಆ ಹಿಟ್ಟನ್ನು ಕೂಡ ಹಾಕೋಣ ಈ ಥರ. ನೋಡಿದ್ರಲ್ಲ, ಒಂದೇ ಪಾತ್ರೆಯಲ್ಲಿ ಒಂದು ಮಿಕ್ಸಿ ಜಾರು ಒಂದು ಪಾತ್ರೆ ಇದ್ದರೆ ಈಸಿಯಾಗಿ ಮಾಡ್ಕೊಬೋದು. ಬೇಕ್ರಿಲೇ ತಂದು ತಿನ್ನಬೇಕು ಅಂತೇನಿಲ್ಲ, ದಿಢೀರಾಗಿ ಕೂಡ ನಾವು ಇದನ್ನು ಮಾಡ್ಕೊಬೋದು. ನೋಡಿ, ಎಲ್ಲದನ್ನು ಹಾಕ್ಕೊಂಡಿದ್ವಲ್ವ. ಈಗ ನಾವು ಮೊದಲು ಮಾಡ್ಕೊಂಡಿದ್ದು ಪೂರ್ತಿ ಡ್ರೈ ಫ್ರೂಟ್ಸ್ ಪುಡಿನ ಹಾಕೋಣ. ದಿಢೀರಂತ ಮಾಡ್ಕೊಬೋದು. ನಿಮ್ಮ ಮನೇಲಿ ಯಾವ್ದಾದ್ರು ಫಂಕ್ಷನ್ ಇದ್ದರೆ ಅಥವಾ ಬರ್ಡೇ ಪಾರ್ಟಿ ಇದ್ದರೆ ಮಕ್ಕಳದು, ಕೇಕ್ ಹೊರ್ಗಡೆಯಿಂದ ತರೋದ್ಕಿಂತ ಈ ಥರ ನಾವು ಮಾಡಿದಾಗ ಮಕ್ಕಳಿಗೂ ಇಷ್ಟ ಆಗುತ್ತೆ, ಅಮ್ಮ ಮಾಡಿದ್ದು ಅಂತ ಖುಷಿಯಿಂದ ತಿಂತಾರೆ. ಮತ್ತು ಯಾವುದೇ ಪ್ರಿಸರ್ವೇಟಿವ್ ಇರಲ್ಲ. ಮನೇಲಿ ಮಾಡೋದ್ರಿಂದ ಎಷ್ಟು ಬೇಕಾದರೂ ಮಕ್ಕಳು ತಿನ್ನಲಿ ಅನ್ಬೋದು. ರವೆಯಿಂದ ಮಾಡ್ತಾಯಿದ್ದೀವಿ, ವೆಜ್ ಅವ್ರಿಗೆ ಮೊಟ್ಟೆ ಕೂಡ ಹಾಕಿಲ್ಲ, ಅದೇ ಥರ ಮಾಡ್ಬೋದು. ನೋಡಿ, ಇವಾಗ ಒಂದು ಸರಿ ಎರಡು ಸರಿ ಟ್ಯಾಪ್ ಮಾಡೋಣ. ಬಬಲ್ಸ್ ಇದ್ದರೆ ಹೋಗುತ್ತೆ, ನೀಟಾಗಿ ಬರುತ್ತೆ. ನೋಡಿ, ಇವಾಗ ನೆಕ್ಸ್ಟ್ ನೋಡಿ, ಇದು ಬಿಸಿಯಾಗಿದೆ. ಇವಾಗ ಇವಾಗ ಲೋ ಫ್ಲೇಮಲ್ಲಿ ಇಟ್ಕೊಳ್ಳೋಣ. ಲೋ ಫ್ಲೇಮಲ್ಲಿ ಇಟ್ಟು ನಾವು ಇದನ್ನು ಇಟ್ಕೊಳ್ಳೋಣ. ನಾವು ಇದನ್ನು ಇವಾಗ ಲೋ ಫ್ಲೇಮಲ್ಲೇ ಮಾಡ್ಕೊಬೇಕು. ನೋಡಿ, ಲೋ ಫ್ಲೇಮಲ್ಲಿ ಇಟ್ಟು ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ವರೆಗೆ ಇದನ್ನು ಬೇಯಿಸ್ಕೊಂಡು ಬರೋಣ.
ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿದೆ ಅಲ್ಲ. ಇವಾಗ ಮಧ್ಯದಲ್ಲಿ ಚೆಕ್ ಮಾಡ್ಕೊಬೇಕು. ನೋಡಿ ಎಷ್ಟು ನೀಟಾಗಿ ಬೆಂದಿದೆ ನೋಡ್ತಾ ಇದ್ದೀರಲ್ಲ. ಫೋರ್ಕು ಅಥವಾ ಸ್ಪೂನು ಯಾವ್ದಾರು ಇರುತ್ತಲ್ಲ ಆವಾಗ ಚೆಕ್ ಮಾಡ್ಕೊಬೇಕು. ಸೈಡಲ್ಲೂ ಕೂಡ ನೋಡಿ ನೀಟಾಗಿ ಬೆಂದಿದೆ. ಇವಾಗ ಸ್ಟವನ್ನು ಆಫ್ ಮಾಡಿ ತಣ್ಣಗಾಕಿ ಎತ್ತಿಟ್ಕೊಳ್ಳೋಣ. ನೋಡಿ ತಣ್ಣಗೆ ಹಾಕಿಟ್ಟಿದ್ವಲ್ಲ, ತಣ್ಣಗಾಗ್ತಾ ಇದೆ ನೋಡಿ. ಇವಾಗ ಸೈಡಿಂದ ಬಿಡಿಸ್ಕೊಬೇಕು ನಾವು, ಚಾಕು ಸಹಾಯದಿಂದ ನಿಧಾನಕ್ಕೆ ಸೈಡಿಂದ ಬಿಡಿಸ್ಕೊಳ್ಳೋಣ. ನಾವು ಇದನ್ನು ಒಂದು ಪ್ಲೇಟ್ಗೆ ಹಾಕೋಣ. ಒಂದೆರಡು ಸರಿ ಟ್ಯಾಪ್ ಮಾಡಬೇಕು. ಟ್ಯಾಪ್ ಮಾಡಿದ ಮೇಲೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಕೇಕು. ನೋಡೋಕ್ಕಂತೂ ಸೂಪರಾಗಿದೆ ನೋಡಿ. ಎಷ್ಟು ಸುಲಭವಾಗಿ ರವೆಯಿಂದ ಕೂಡ ನಾವು ಕೇಕನ್ನು ಮಾಡ್ಕೊಬೋದು. ನೋಡಿ ಇದನ್ನು ನೀವು ಯಾವ ಥರ ಬೇಕಿದ್ದರೂ ಕಟ್ ಮಾಡ್ಕೊಬೋದು, ಪೀಸ್ ಥರ ಬೇಕಿದ್ದರೂ ಮಾಡ್ಕೊಬೋದು. ಬರ್ಡೇಗೆ ಹೊರಗಡೆಯಿಂದ ಕೇಕ್ ತರಬೇಕು ಅಂತಲೇ ಇಲ್ಲ, ಒಂದು ಮಿಕ್ಸಿ ಜಾರ್ ಇಟ್ಕೊಂಡು ಮನೇಲಿರೋ ಪದಾರ್ಥದಲ್ಲೇ ಮಕ್ಕಳಿಗೆ ಮಾಡಿಕೊಡ್ಬೋದು. ತುಂಬ ಖುಷಿ ಖುಷಿಯಾಗಿ ತಿಂತಾರೆ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿದೆ ನೋಡಿ. ಇನ್ನೂ ಬಿಸಿನೇ ಇದೆ ನೋಡಿ. ಲೇಯರ್ ಕೂಡ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಎಷ್ಟು ಸ್ಪಾಂಜಿ ಸ್ಪಾಂಜಿಯಾಗಿ ಬಂದಿದೆ ನೋಡಿ. ಒಳಗಡೆ ಕೂಡ ನೀಟಾಗಿ ಬೆಂದಿದೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿದೆ ಅಂತ. ಒಂದು ಹದಿನೈದು ನಿಮಿಷಕ್ಕೆ ಬೇಯಲಿಲ್ಲ ಅಂದರೆ ಒಂದು ಐದು ನಿಮಿಷ ಮತ್ತೆ ಎಕ್ಸ್ಟ್ರಾ ಇಟ್ಕೊಬೋದು. ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಬೇಕು. ನೋಡಿ ಎಷ್ಟು ಸುಲಭವಾಗಿ ನೀವು ಕ್ರಿಸ್ಮಸ್ಗಾಗಲಿ, ನ್ಯೂ ಇಯರ್ಗಾಗಲಿ, ಬರ್ಡೇಗಾಗಲಿ, ಕಿಟಿ ಪಾರ್ಟಿಗಾಗಲಿ ತುಂಬ ಸುಲಭವಾಗಿ ಮಾಡ್ಕೊಬೋದು. ಬ್ಯಾಚುಲರ್ಸ್ ಕೂಡ ಮಾಡ್ಕೊಬೋದು, ಇವಾಗ ಕಲಿತಿರೋ ಮಕ್ಕಳು ಕೂಡ ಮಾಡ್ಕೊಬೋದು. ಟೇಸ್ಟ್ ನೋಡೋಣ ಹೇಗಿದೆ ಅಂತ. ಹ್ಞೂ ರವೆಯಿಂದ ಅಂತಲೇ ಅನಿಸಲ್ಲ, ಆಚೆ ಕಡೆಯಿಂದ ತಂದಿದ್ದಾರೇನೋ ಅನಿಸುತ್ತೆ, ಅಷ್ಟು ರುಚಿಯಾಗಿದೆ. ನೀವು ಒಂದ್ಸರಿ ಮನೇಲಿ ಮಾಡಿ ಹೇಗಿತ್ತು ಅಂತ ವಿಶ್ಫುಲ್ ಅಡುಗೆ ಮನೆಗೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇನ್ನೂ ನಮ್ಮ ವಾಟ್ಸಪ್ ಗ್ರೂಪ್ಗೆ ಜಾಯಿನ್ ಆಗಿಲ್ಲ ಅಂದರೆ ವಿಶ್ಫುಲ್ ವಾಟ್ಸಪ್ ಗ್ರೂಪ್ಗೆ ಜಾಯಿನ್ ಆಗೋದನ್ನು ಕೂಡ ಮರಿಬೇಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ವಿಶ್ಫುಲ್ ಅಡುಗೆ ಮನೆಗೆ. Thank you.